ಧ್ಯಾನದ ಆಸನದಲ್ಲಿ ಕುಳಿತುಕೊಳ್ಳಿ. ಕೈಯನ್ನು ಭೈರವ ಮುದ್ರದಲ್ಲಿಡಿ. ಬಲಗೈಯನ್ನು ಎಡಗೈಯ ಮೇಲಿಡಿ. ಕಣ್ಣನ್ನು ನಿಧಾನವಾಗಿ ಮುಚ್ಚಿ ನಿಮ್ಮ ಕುತ್ತಿಗೆ, ತಲೆ, ಬೆನ್ನನ್ನು ನೇರವಾಗಿ ಇಟ್ಟುಕೊಳ್ಳಿ. ನಿಮ್ಮ ದೇಹದ ಅಂಗಾಂಗಗಳನ್ನು ವಿಶ್ರಾಂತಗೊಳಿಸಿ ವಿಶ್ರಾಂತ ಸ್ಥಿತಿಗೆ ತನ್ನಿ. ನಿಮ್ಮ ಸುತ್ತಲಿನ ಪರಿಸರವನ್ನು ಒಮ್ಮೆ ಗಮನಿಸಿ. ನಿಮ್ಮ ಎದುರಿಗೆ ಒಂದು ಕನ್ನಡಿ ಇದೆ ಅಂತ ಊಹಿಸಿಕೊಳ್ಳಿ. ಕನ್ನಡಿಯಲ್ಲಿ ನಿಮ್ಮ ಪ್ರತಿಬಿಂಬವನ್ನು ನೀವು ನೋಡುತ್ತಿರುವಿರಾ ಅಂತ ಅಂದುಕೊಳ್ಳಿ. ನಿಮ್ಮ ಇಡೀ ದೇಹವನ್ನು ಕನ್ನಡಿಯಲ್ಲಿ ನೋಡುತ್ತಿರುವಿರಾ ಅಂತ ಅಂದುಕೊಳ್ಳಿ. ಈಗ ನಿಧಾನವಾಗಿ ನಿಮ್ಮ ಗಮನವನ್ನು ನಿಮ್ಮ ಶ್ವಾಸೋಚ್ಛ್ವಾಸದ ಮೇಲೆ ತನ್ನಿ. ಒಳಗೆ ಬರುತ್ತಿರುವ ಉಸಿರು, ಹೊರಗೆ ಹೋಗುತ್ತಿರುವ ಉಸಿರನ್ನು ಒಮ್ಮೆ ಗಮನಿಸಿ. ಈಗ ನಿಮ್ಮ ಗಮನವನ್ನು ಭ್ರೂ ಮಧ್ಯದಲ್ಲಿ ತನ್ನಿ. ನಿಮಗೆ ಇಷ್ಟವಾದ ದೇವರನ್ನು ಊಹಿಸಿಕೊಳ್ಳಿ. ದೇವರ ಮೇಲೆ ಗಮನವನ್ನಿಡುತ್ತಾ ಮೂರು ಸಲ ಓಂ ಚಾಂಟಿಂಗ್ ಮಾಡೋಣ, ಆಮೇಲೆ ಶಾಂತಿ ಮಂತ್ರವನ್ನು ಹೇಳೋಣ. ಈಗ ಉಸಿರನ್ನ ಒಳಗೆ ತೆಗೆದುಕೊಳ್ಳಿ. ಓಂ. ಮತ್ತೊಮ್ಮೆ. ಓಂ. ಇನ್ನೊಂದು ಸಲ. ಓಂ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈಃ. ಓಂ ಶಾಂತಿ ಶಾಂತಿ ಶಾಂತಿಃ. ಈ ಮಂತ್ರದ ಅಲೆಯಲ್ಲಿ ಸ್ವಲ್ಪ ಹೊತ್ತು ಕುಳಿತುಕೊಳ್ಳಿ. ಈಗ ನಿಧಾನವಾಗಿ ನಿಮ್ಮ ಕೈಯನ್ನು ಉಜ್ಜಿ ಉಷ್ಣತೆಯನ್ನು ನಿಮ್ಮ ಕಣ್ಣಿನ ಮೇಲೆ ಇಟ್ಕೊಳ್ಳಿ. ನಿಧಾನವಾಗಿ ಕಣ್ಣನ್ನು ತೆರೆಯಿರಿ. ಈಗ ಸೂಕ್ಷ್ಮ ವ್ಯಾಯಾಮ, ಪೂರ್ಣ ತಿತಲಿ ಆಸನ. ಎರಡೂ ಕಾಲನ್ನು ಮಡಚಿ ನಿಮ್ಮ ಅಂಗಾಲನ್ನು ಜೋಡಿಸಿ ಮುಂದುಗಡೆ ತನ್ನಿ. ನಿಮ್ಮ ಕೈಯಿಂದ ಕಾಲ್ಬೆರಳನ್ನು ಹಿಡಿಯಿರಿ. ನಿಮ್ಮ ಮಂಡಿಯನ್ನು ಮೇಲೆ ಮತ್ತು ಕೆಳಗೆ ಫ್ಲ್ಯಾಪ್ ಮಾಡಿ. ಹತ್ತರಿಂದ ಇಪ್ಪತ್ತೈದರ ತನಕ ಎಣಿಸಿ. ಈ ಆಸನ ಸೊಂಟದ ಭಾಗದಲ್ಲಿ ಇರುವ ನರಗಳನ್ನು ಸಡಿಲಗೊಳಿಸುತ್ತದೆ.
ಮುಂದಿನ ಅಭ್ಯಾಸ ಸೂಪ್ತ ಪವನಮುಕ್ತಾಸನ. ಶವಾಸನದಲ್ಲಿ ಮಲಗಿಕೊಳ್ಳಿ. ನಿಮ್ಮ ಬಲಗಾಲನ್ನು ಮಡಚಿ ನಿಮ್ಮ ಎದೆಯ ಹತ್ತಿರ ತನ್ನಿ, ತೊಡೆಯನ್ನು ಎದೆಯ ಹತ್ತಿರ ತನ್ನಿ. ನಿಮ್ಮ ಕೈಯನ್ನು ಇಂಟರ್ಲಾಕ್ ಮಾಡಿ. ಆಮೇಲೆ ಎಡಗಾಲನ್ನು ನೇರವಾಗಿಡಿ. ನಿಧಾನವಾಗಿ ಉಸಿರನ್ನು ಒಳಗೆ ತೆಗೆದುಕೊಂಡು ಮೇಲ್ಗಡೆ ಬನ್ನಿ. ನಿಮ್ಮ ಹಣೆಯನ್ನು ಮಂಡಿಗೆ ಮುಟ್ಟಿಸಲು ಪ್ರಯತ್ನಿಸಿ. ಒಂದೊಂದು ಸೈಡಿನಲ್ಲಿ ಮೂರು ಸಲ ಅಭ್ಯಾಸ ಮಾಡಿ. ಒಂದು ಸ್ವಲ್ಪ ಹೊತ್ತು ಹಾಗೆ ಫೈನಲ್ ಪೊಸಿಷನ್ನಲ್ಲಿ ಸ್ವಲ್ಪ ಹೊತ್ತು ಇರಿ. Inhale deeply in the starting position. ಪ್ರಾರಂಭಿಕ ಸ್ಥಿತಿಯಲ್ಲಿ ದೀರ್ಘವಾದ ಉಸಿರು ಒಳಗೆ, ತಲೆಯನ್ನು ಮೇಲೆ ಎತ್ತುವಾಗ ಉಸಿರನ್ನು ಹೊರಗೆ ಬಿಡಿ. ಫೈನಲ್ ಪೊಸಿಷನ್ನಲ್ಲಿ ಉಸಿರನ್ನು ಹೋಲ್ಡ್ ಮಾಡಿ. ಆಮೇಲೆ ತಲೆಯನ್ನು ಕೆಳಗೆ ತರುವಾಗ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ಮುಂದಿನ ಅಭ್ಯಾಸ ಸರಳ ಭುಜಂಗಾಸನ. ನಿಮ್ಮ ಹೊಟ್ಟೆಯ ಮೇಲೆ ಮಲಗಿಕೊಳ್ಳಿ. ಹಣೆಯನ್ನು ನೆಲಕ್ಕೆ ಮುಟ್ಟಿಸಿ. ಎರಡೂ ಕೈಯನ್ನು ಮಡಚಿ ಅಂಗೈಯನ್ನು ನೆಲದ ಮೇಲೆ ಇಟ್ಟುಕೊಳ್ಳಿ. ಉಸಿರನ್ನು ಒಳಗೆ ತೆಗೆದುಕೊಳ್ತಾ ನಿಮ್ಮ ತಲೆಯನ್ನು ಮತ್ತು ಭುಜವನ್ನು ನಿಧಾನವಾಗಿ ಮೇಲಕ್ಕೆ ಎತ್ತಿ. ಆಮೇಲೆ ಸ್ವಲ್ಪ ಸ್ವಲ್ಪ ಹೊತ್ತು ಹಾಗೆ ಫೈನಲ್ ಪೊಸಿಷನ್ನಲ್ಲಿ ಹಾಗೇ ಇರಿ. ಆಮೇಲೆ ನಿಧಾನವಾಗಿ ನಿಮ್ಮ ತಲೆ, ಭುಜ, ಎದೆಯನ್ನು ನಿಧಾನವಾಗಿ ಕೆಳಗೆ ತನ್ನಿ. ಆಮೇಲೆ ಅರ್ಧವಾಸನದಲ್ಲಿ ರಿಲ್ಯಾಕ್ಸ್ ಮಾಡಿ. ಮುಂದಿನ ಅಭ್ಯಾಸ ಅರ್ಧ ಶಲಭಾಸನ. ನಿಮ್ಮ ಅಂಗೈಯನ್ನು ಮೇಲ್ಮುಖನಾಗಿ ತೊಡೆಯ ಕೆಳಭಾಗದಲ್ಲಿ ಇಟ್ಟುಕೊಳ್ಳಿ. ನಿಮ್ಮ ಗಲ್ಲವನ್ನು ನೆಲಕ್ಕೆ ಮುಟ್ಟಿಸಬೇಕು. ನಿಧಾನವಾಗಿ ನಿಮ್ಮ ಎಡಗಾಲನ್ನು ಎಷ್ಟಾಗುತ್ತೋ ಅಷ್ಟು ಮೇಲಕ್ಕೆ ಎತ್ತಿ ಆಮೇಲೆ ಕೆಳಗಡೆ ತನ್ನಿ. ಈಗ ನಿಮ್ಮ ಬಲಗಾಲನ್ನು ಮೇಲ್ಗಡೆ ಎತ್ತಿ ಆಮೇಲೆ ಕೆಳಗಡೆ ತನ್ನಿ. ಇದೇ ಥರ ಮೂರು ಸಲ ಎರಡೂ ಕಾಲಿನಲ್ಲೂ ಅಭ್ಯಾಸ ಮಾಡಿ. ಕಾಲನ್ನು ಆದಷ್ಟು ನೇರವಾಗಿ ಇಟ್ಕೊಳ್ಳಿ.
ಪ್ರಾರಂಭಿಕ ಸ್ಥಿತಿಯಲ್ಲಿ ಉಸಿರು ಒಳಗೆ, ಆಮೇಲೆ ಕಾಲನ್ನು ಮೇಲೆ ಎತ್ತುವಾಗ ಮತ್ತು ಫೈನಲ್ ಪೊಸಿಷನ್ನಲ್ಲಿ ಉಸಿರನ್ನು ಹೋಲ್ಡ್ ಮಾಡಿ. ಕಾಲನ್ನು ನಿಧಾನವಾಗಿ ಕೆಳಗೆ ತರಬೇಕಾದ್ರೆ ಉಸಿರನ್ನು ಹೊರಗೆ ಬಿಡ್ತಾ ಬನ್ನಿ. ಅಧ್ವಾಸನದಲ್ಲಿ ಸ್ವಲ್ಪ ಹೊತ್ತು ಆರಾಮ ಮಾಡಿ. ಮುಂದಿನ ಅಭ್ಯಾಸ ಧೃತ ಉತ್ಕಟಾಸನ. ಎರಡೂ ಪಾದವನ್ನು ಜೋಡಿಸಿ ನಿಂತುಕೊಳ್ಳಿ. ನಿಮ್ಮ ಕೈಯನ್ನು ಜೋಡಿಸಿ ತಲೆಯ ಮೇಲ್ಭಾಗಕ್ಕೆ ತೆಗೆದುಕೊಂಡು ಹೋಗಿ. ಆಮೇಲೆ ನಿಧಾನವಾಗಿ ದೇಹದ ಕೆಳಭಾಗವನ್ನು ಕೆಳಗೆ ಮಾಡ್ತಾ ಮಾಡ್ತಾ ತುದಿಗಾಲಿನಲ್ಲಿ ಕುಳಿತುಕೊಳ್ಳಿ. ಕೈಯನ್ನು ತಲೆಯ ಮೇಲೆ ತೆಗೆದುಕೊಂಡು ಹೋಗಬೇಕಾದ್ರೆ ಉಸಿರು ಒಳಗೆ, ದೇಹದ ಕೆಳಭಾಗವನ್ನು ಕೆಳಗೆ ಮಾಡಿ ತುದಿ ಕಾಲ ಮೇಲೆ ಕುಳಿತುಕೊಳ್ಬೇಕಾದ್ರೆ ಉಸಿರು ಹೊರಗೆ. ಮತ್ತೊಮ್ಮೆ ದೇಹವನ್ನು ಪ್ರಾರಂಭಿಕ ಸ್ಥಿತಿಗೆ ತರುವಾಗ ಉಸಿರು ಒಳಗೆ. ಮೂರರಿಂದ ಐದು ಸಲ ಉಸಿರಾಟದ ಜೊತೆಗೆ ಅಭ್ಯಾಸ ಮಾಡಿ. ಮುಂದಿನ ಅಭ್ಯಾಸ ಅರ್ಧಕಟಿ ಚಕ್ರಾಸನ. ಕಾಲಿನ ಮೇಲೆ ಭಾರವನ್ನು ಹಾಕಿ ನಿಂತುಕೊಳ್ಳಿ. ನಿಮ್ಮ ಬಲಗೈಯನ್ನು ನಿಧಾನವಾಗಿ ಮೇಲಕ್ಕೆ ತೆಗೆದುಕೊಂಡು ಹೋಗಿ ಕಿವಿಗೆ ತಾಗಿಸಲು ಪ್ರಯತ್ನಿಸಿ. ಆಮೇಲೆ ನಿಧಾನವಾಗಿ ಎಡಭಾಗಕ್ಕೆ ಬಗ್ಗಬೇಕು. ಆಮೇಲೆ ನಿಧಾನವಾಗಿ ನಿಮ್ಮ ಕೈಯನ್ನು ನೇರ ಮಾಡಿ, ತಲೆಯನ್ನು ನೇರ ಮಾಡಿ ನಿಧಾನವಾಗಿ ಕೈಯನ್ನು ಕೆಳಗೆ ತರಬೇಕು. ಕೆಳಗೆ ತರಬೇಕಾದ್ರೆ ಒಂದೊಂದೇ ಇಂಚಾಗಿ ತನ್ನಿ. ಈಗ ಇದೇ ಅಭ್ಯಾಸವನ್ನು ಎಡಗೈಯಿಂದ ಮಾಡಿ. ಎರಡರಿಂದ ಮೂರು ಸರಿ ಎರಡೂ ಸೈಡಲ್ಲೂ ಅಭ್ಯಾಸ ಮಾಡಿ. ಕೈಯನ್ನು ನಿಧಾನವಾಗಿ ಕೆಳಗೆ ತರುವಾಗ ರಕ್ತ ಸಂಚಾರವನ್ನು ಗಮನಿಸಿ. ನಿಮ್ಮ ಕೈಯು ಭಾರವಾಗುವುದನ್ನು ಗಮನಿಸಿ. ಮುಂದಿನ ಅಭ್ಯಾಸ ವೀರಭದ್ರಾಸನ. ಕಾಲನ್ನು ಅಗಲ ಮಾಡಿ ಬಲ ಪಾದವನ್ನು ಬಲಭಾಗಕ್ಕೆ ತಿರುಗಿಸಿ ಕೈಯನ್ನು ಭುಜದ ನೇರಕ್ಕೆ ತಂದು ಮೇಲಕ್ಕೆ ತೆಗೆದುಕೊಂಡು ಹೋಗಿ ಬಲಕಾಲಿನ ಮಂಡಿಯನ್ನು ಬಗ್ಗಿಸಿ ಎಡಕಾಲನ್ನು ಹಿಂದೆ ಸ್ಟ್ರೆಚ್ ಮಾಡಿ. ಈಗ ಎಡಭಾಗದ ಕಡೆಗೆ ನಿಮ್ಮ ಎಡಪಾದವನ್ನು ತಿರುಗಿಸಿ ಎಡಭಾಗಕ್ಕೆ ತಿರುಗಿ ಇದೇ ಅಭ್ಯಾಸವನ್ನು ಮುಂದುವರಿಸಿ. ಮೂರು ಸಲ ಎರಡೂ ಸೈಡಿನಲ್ಲೂ ಅಭ್ಯಾಸ ಮಾಡಿ.
ಮುಂದಿನ ಅಭ್ಯಾಸ ಸೂರ್ಯ ನಮಸ್ಕಾರ. ಸೂರ್ಯಮಂತ್ರ. ಓಂ ಹಿರಣ್ಮಯೇನ ಪಾತ್ರೇಣ ಸತ್ಯಸ್ಯಾಪಿ ಹಿತಂ ಮುಖಂ ತತ್ವಂ ಪೂಷನ್ನ ಪಾವೃಣು ಸತ್ಯಧರ್ಮಾಯ ದೃಷ್ಟಯೇ. ಓಂ ಭ್ರಾಂ ಮಿತ್ರಾಯ ನಮಃ. ಸಾಮಾನ್ಯವಾದ ಉಸಿರಾಟ, ಪ್ರಣಮಾಸನ. ಉಸಿರು ಒಳಗೆ ಹಸ್ತ ಉತ್ತಾನಾಸನ. ಉಸಿರು ಹೊರಗೆ ಪಾದಹಸ್ತಾಸನ. ಉಸಿರು ಒಳಗೆ ಅಶ್ವಸಂಚಲನಾಸನ. ಬಲಗಾಲನ್ನು ಹಿಂದಕ್ಕೆ ತನ್ನಿ. ಉಸಿರು ಹೊರಗೆ ಪರ್ವತಾಸನ. ಅಷ್ಟಾಂಗ ನಮಸ್ಕಾರ. ಉಸಿರಾಟ ಇಲ್ಲ. ಭುಜಂಗಾಸನ. ಉಸಿರು ಒಳಗೆ. ಪರ್ವತಾಸನ. ಉಸಿರು ಹೊರಗೆ. ಅಶ್ವಸಂಚಲನಾಸನ. ಉಸಿರು ಒಳಗೆ. ಎಡಗಾಲನ್ನು ಮುಂದಕ್ಕೆ ತನ್ನಿ. ಪಾದಹಸ್ತಾಸನ. ಉಸಿರು ಹೊರಗೆ. ಹಸ್ತ ಉತ್ಥಾನಾಸನ. ಉಸಿರು ಒಳಗೆ. ಪ್ರಣಮಾಸನ. ಉಸಿರು ಹೊರಗೆ. ಇನ್ನೊಂದು ಸೈಡಿನಲ್ಲಿ ಸೂರ್ಯಮಂತ್ರದಿಂದ ಮಾಡೋಣ.
ಓಂ ಭ್ರಾಂ ಮಿತ್ರಾಯ ನಮಃ. ಓಂ ಹ್ರೀಂ ರವಯೇ ನಮಃ. ಓಂ ಹ್ರೂಂ ಸೂರ್ಯಾಯ ನಮಃ. ಓಂ ಹ್ರೈಂ ಭಾನವೇ ನಮಃ. ಓಂ ಹ್ರೌಂ ಖಗಾಯ ನಮಃ. ಓಂ ರಃ ಪೂಷ್ಣೇ ನಮಃ.
ಓಂ ಭ್ರಾಂ ಹಿರಣ್ಯಗರ್ಭಾಯ ನಮಃ. ಓಂ ಹ್ರೀಂ ಮರೀಚಯೇ ನಮಃ. ಓಂ ಹ್ರೂಂ ಆದಿತ್ಯಾಯ ನಮಃ.
ॐ ह्रैं सवित्रे नमः। ॐ ह्रौं अर्काय नमः। ॐ ब्रः भास्कराय नमः।
ಈಗ ನಿಧಾನವಾಗಿ ಸೂರ್ಯ ನಮಸ್ಕಾರದ ಅಭ್ಯಾಸವನ್ನು ನಿಲ್ಲಿಸಿ ಆರಾಮ ಮಾಡಿ. ನಿಮ್ಮ ದೇಹದಲ್ಲಿ ಆಗಿರುವ ಬದಲಾವಣೆಯನ್ನು ಗಮನಿಸಿ. ಮುಂದಿನ ಅಭ್ಯಾಸ ಯೋಗದ ಪ್ರಾಣಾಯಾಮ. ನಿಮ್ಮ ಬಲಗೈಯನ್ನು ಹೊಟ್ಟೆಯ ಮೇಲಿಡಿ, ಎಡಗೈಯನ್ನು ಎದೆಯ ಮೇಲಿಡಿ. ನಿಧಾನವಾಗಿ ಕಣ್ಣನ್ನು ಮುಚ್ಚಿ. ನಿಧಾನವಾಗಿ ಆಳವಾದ ಉಸಿರನ್ನು ಒಳಗೆ ತೆಗೆದುಕೊಳ್ತಾ ನಿಮ್ಮ ಹೊಟ್ಟೆಯ ಭಾಗವನ್ನು ಸ್ವಲ್ಪ ಮುಂದಕ್ಕೆ ತನ್ನಿ, ಅಗಲ ಮಾಡಿ. ಆಮೇಲೆ ಇನ್ನೊಂದು ಸ್ವಲ್ಪ ಶ್ವಾಸವನ್ನು ಒಳಗೆ ತೆಗೆದುಕೊಳ್ತಾ ನಿಮ್ಮ ಎದೆಯನ್ನು ಅಗಲ ಮಾಡಿ. ಆಮೇಲೆ ನಿಧಾನವಾಗಿ ನಿಮ್ಮ ಭುಜದ ಭಾಗವನ್ನು ಅಗಲ ಮಾಡ್ತಾ ಸ್ವಲ್ಪ ಮೇಲಕ್ಕೆ ತನ್ನಿ. ಆಮೇಲೆ ಸ್ವಲ್ಪ ಹೊತ್ತು ಒಂದು ಸೆಕೆಂಡ್ ಎರಡು ಸೆಕೆಂಡು ಉಸಿರನ್ನು ಹಾಗೆ ಹಿಡಿಯಿರಿ. ಆಮೇಲೆ ನಿಧಾನವಾಗಿ ನಿಮ್ಮ ಭುಜದ ಭಾಗವನ್ನು ಕೆಳಗಿಳಿಸಿ. ಆಮೇಲೆ ಆಮೇಲೆ ನಿಮ್ಮ ಎದೆಯ ಭಾಗವನ್ನು ಕೆಳಗಿಳಿಸಿ. ಆಮೇಲೆ ನಿಮ್ಮ ಹೊಟ್ಟೆಯ ಭಾಗವನ್ನು ಕೆಳಗಿಳಿಸಿ. ಮೂರರಿಂದ ಐದು ಬಾರಿ ಯೋಗದ ಉಸಿರಾಟವನ್ನು ಅಭ್ಯಾಸ ಮಾಡಿ. ಮುಂದಿನ ಅಭ್ಯಾಸ ಭೂಚರಿ ಮುದ್ರಾ. ಬಲಕೈಯನ್ನು ಮಡಚಿ ಎಲ್ಲ ಬೆರಳುಗಳನ್ನು ಜೋಡಿಸಿ ಹೆಬ್ಬೆರಳನ್ನು ತುಟಿಯ ಮೇಲ್ಭಾಗಕ್ಕೆ ತಾಗಿಸಬೇಕು. ನೀವು ನಿಮ್ಮ ಕಿರುಬೆರಳನ್ನು ಕಣ್ಣು ಬಿಟ್ಟು ನೋಡ್ತಾ ಇರಬೇಕು. ಒಂದೇ ಸಮನೆ ಕಣ್ಣನ್ನು ಮಿಟುಕಿಸದೆ ನೋಡ್ತಾ ಇರಿ. ಸ್ವಲ್ಪ ಹೊತ್ತಿನ ನಂತರ ಕೈಯನ್ನು ತೆಗೆದು ಯಾವ ಜಾಗದಲ್ಲಿ ಕಿರುಬೆರಳಿತ್ತೋ ಅದೇ ಜಾಗದಲ್ಲಿ ಕಂಟಿನ್ಯೂಸ್ ಆಗಿ ನೋಡ್ತಾ ಇರಬೇಕು. ಸ್ವಲ್ಪ ಹೊತ್ತಿನ ನಂತರ ಕಣ್ಣನ್ನು ಮುಚ್ಚಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಂಡು ಮತ್ತೆ ಇದನ್ನು ಎರಡರಿಂದ ಮೂರು ಬಾರಿ ಅಭ್ಯಾಸ ಮಾಡಿ.
ಎರಡೂ ಕೈಯನ್ನು ಉಜ್ಜಿ ಉಷ್ಣತೆಯನ್ನು ನಿಮ್ಮ ಕಣ್ಣಿನ ಮೇಲೆ ಇಟ್ಟುಕೊಳ್ಳಿ ಸ್ವಲ್ಪ ಹೊತ್ತು. ಎರಡು ಮೂರಿಂದ ಮೂರು ಸಲ ಇದನ್ನು ಪ್ರಾಕ್ಟೀಸ್ ಮಾಡಿ. ವಿಶ್ರಾಂತಿಗಾಗಿ ಶವಾಸನದಲ್ಲಿ ಮಲಗಿಕೊಳ್ಳಿ. ನಿಮ್ಮ ದೇಹವನ್ನು ಆದಷ್ಟು ಆರಾಮವಾಗಿಡಲು ಪ್ರಯತ್ನಿಸಿ. ಈಗ ನಿಮ್ಮ ಗಮನವನ್ನು ನಿಧಾನವಾಗಿ ನಿಮ್ಮ ಹಣೆಯ ಕಡೆ ತನ್ನಿ. ಒಂದು ದಟ್ಟ ನೀಲಿಯ ಬಣ್ಣದ ಸಮುದ್ರವನ್ನು ಓಷನ್ ಅಂತ ಹೇಳ್ತಾರೆ, ಅದನ್ನು ಗಮನಿಸಿ. ಆ ಸಮುದ್ರದಲ್ಲಿ ಬರುತ್ತಿರುವ ಅಲೆಯನ್ನು ಗಮನಿಸಿ. ನಿಮ್ಮಲ್ಲಿರುವ ನಿದ್ದೆಯನ್ನು ಗಮನಿಸಿ. ಆಮೇಲೆ ನಿಮ್ಮ ಸಮುದ್ರದ ಅಲೆಯಂತಿರುವ ಮನಸ್ಸಿನ ಸ್ಥಿತಿಯನ್ನು ಗಮನಿಸಿ. ನಿಮ್ಮ ಮೇಲಿರುವ ಸುಂದರವಾದ ನೀಲಿಯ ಬಣ್ಣದ ಆಕಾಶವನ್ನು ಗಮನಿಸಿ. ಮೇಲ್ಗಡೆ ಸುಂದರವಾದ ಆಕಾಶ, ಕೆಳಗಡೆ ಸುಂದರವಾದ ಓಷನ್ನು, ಸಮುದ್ರ, ಅಲ್ಲಿ ಅನಂತ ಅನಂತವಾದ ಅಲೆಗಳನ್ನು ಗಮನಿಸಿ. ಇನ್ನು ಸ್ವಲ್ಪ ಹೊತ್ತು ಶವಾಸನದಲ್ಲಿ ಆರಾಮ ಮಾಡಿ. ಈಗ ನಿಧಾನವಾಗಿ ಶವಾಸನದಿಂದ ಹೊರಗೆ ಬನ್ನಿ. ನಿಮ್ಮ ಕಾಲ್ಬೆರಳನ್ನು ಅಗಲಿಸಿ, ಕೈಬೆರಳನ್ನು ಅಗಲಿಸಿ, ತಲೆಯನ್ನು ಅಗಲಿಸಿ ನಿಧಾನವಾಗಿ ಬಲಭಾಗಕ್ಕೆ ತಿರುಗಿ ಎದ್ದು ಕುಳಿತುಕೊಳ್ಳಿ. ಕೈಯನ್ನು ನಿಧಾನವಾಗಿ ಉಜ್ಜಿ ಉಷ್ಣತೆಯನ್ನು ಕಣ್ಣಿನ ಮೇಲೆ ಇಟ್ಟುಕೊಳ್ಳಿ. ನಿಧಾನವಾಗಿ ಕಣ್ಣನ್ನು ತೆರೆಯಿರಿ.
ಓಂ ಶಾಂತಿ ಶಾಂತಿ ಶಾಂತಿ.
ಇವತ್ತಿನ ಅಭ್ಯಾಸ ಇಲ್ಲಿಗೆ ಮುಗಿಯಿತು. ನನ್ನ ಜೊತೆ ನೀವು ಯೋಗಾಭ್ಯಾಸ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ನಾವು ಸಿಗೋಣ. ನಮಸ್ಕಾರ.